ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಘಟನೆ ಪ್ರತಿಯೊಬ್ಬರಿಗೂ ಪಾಠ ಆಗಬೇಕು, ಆ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಅದೆಷ್ಟೋ ಜನರ ಬದುಕಿನಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಅವ್ರಿಗೆ ಯಾವುದಕ್ಕೂ ಕಡಿಮೆ ಇರೋದಿಲ್ಲ, ಎಲ್ಲವೂ ಇರುತ್ತೆ. ಬೇಕಾದಷ್ಟು ಜಮೀನಿರುತ್ತೆ, ಒಳ್ಳೆ ಕೆಲಸ ಇರುತ್ತೆ, ದುಡ್ಡಿರುತ್ತೆ, ಸುಂದರವಾಗಿರುವಂಥ ಸಂಸಾರ ಆಗಿರುತ್ತೆ. ಅದರ ಸಣ್ಣ ಪುಟ್ಟ ವಿಚಾರಕ್ಕೆ ಕಿರಿಕು ಶುರುವಾಗಿಬಿಡುತ್ತೆ. ಗಂಡ ಹೆಂಡತಿ ನಡುವೆ ಅಥವಾ ಕುಟುಂಬದಲ್ಲಿ ಜಗಳ ಶುರುವಾಗ್ಬಿಡುತ್ತೆ. ಅದು ವಿಕೋಪಕ್ಕೆ ಹೋಗಿ ಬದುಕೇ ಸರ್ವನಾಶ ಆಗಿಬಿಡುತ್ತೆ, ಕುಟುಂಬವೇ ಸರ್ವನಾಶ ಆಗಿ ಹೋಗಿಬಿಡುತ್ತೆ. ಇದು ಕೇವಲ ಒಬ್ಬಿಬ್ಬರ ಕುಟುಂಬದಲ್ಲಿ ಅಲ್ಲ, ಸಾಕಷ್ಟು ಕುಟುಂಬಗಳಲ್ಲಿ ಇಂಥದ್ದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಜಗಳ, ಯಾವ ಕಾರಣಕ್ಕಾಗಿ ಕಿರಿಕಂತ ಅವರಿಗೆ ಗೊತ್ತಿರೋದಿಲ್ಲ. ಅದು ಹೋಗ್ತಾ ಹೋಗ್ತಾ ಯಾವುದೋ ಹಂತಕ್ಕೆ ತೆಗೆದುಕೊಂಡು ಹೋಗಿ ಬಿಡುತ್ತೆ. ಯಾಕೆ ಈ ಪೀಠಿಕೆಯನ್ನ ನಿಮ್ಮ ಮುಂದೆ ಹಾಕದೆ ಅಂದ್ರೆ, ಇದೀಗ ಮಂಡ್ಯದಲ್ಲಿ ಅಂಥದ್ದೇ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಆದ್ರೆ ಗಂಡ ಹೆಂಡತಿಯ ನಡುವೆ, ಅತ್ತೆ ಸೊಸೆಯ ನಡುವೆ ಸಣ್ಣ ಪುಟ್ಟ ವಿಚಾರಕ್ಕೆ ಕಿರಿಕು, ಜಗಳ, ಗಲಾಟೆ ಎಲ್ಲವೂ ಕೂಡ ಶುರುವಾಗಿ ಇವತ್ತು ಯಾವ ಹಂತಕ್ಕೆ ಬಂದಿದೆ ಅಂದ್ರೆ, ಗಂಡ ಹೆಂಡತಿ ಇಬ್ಬರೂ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಇತ್ತ ಆ 1 ವರ್ಷದ ಹೆಣ್ಣು ಮಗು ಅಪ್ಪನೂ ಇಲ್ಲದೆ ಅಮ್ಮನೂ ಇಲ್ಲದೆ ಅನಾಥ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಅದರ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಶುರುವಾಗಿ ಅದು ಯಾವುದೋ ಹಂತಕ್ಕೆ ಹೋಗಿ ಮೊದಲು ಹೆಂಡತಿ ಪ್ರಾಣವನ್ನ ಕಳ್ಕೊಂಡ್ರೆ, ಅದಾದ ಬಳಿಕ ಹೆಂಡತಿ ಪ್ರಾಣ ಹೋಗಿದ್ದಕ್ಕೆ ಹೆದರಿ ಗಂಡನೂ ಕೂಡ ಇದೀಗ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾನೆ. ಏನು ಘಟನೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಈ ಘಟನೆ ಅದೆಷ್ಟೋ ಜನರ ಬದುಕಿಗೆ ಪಾಠ ಆಗಬೇಕು. ಬಂಧುಗಳೇ, ಘಟನೆ ನಡೆದಿದ್ದು ಮಂಡ್ಯದ ಕೆಆರ್ಪೇಟೆಯ ಕಿಕ್ಕೇರಿ ಭಾಗದ ಗೆದ್ದೆ ಹೊಸೂರು ಎನ್ನುವಂತಹ ಭಾಗದಲ್ಲಿ. ಆ ಗೆದ್ದೆ ಹೊಸೂರಿನಿಂದ ಸ್ವಲ್ಪ ಮುಂದೆ ಬೇವಿನಹಳ್ಳಿ ಅಂತ ಒಂದು ಊರಿದೆ. ಆ ಊರಿನ ಹೆಣ್ಣು ಮಗಳು ಸ್ವಾತಿ ಅಂತ, ಇತ್ತ ಈ ಗೆದ್ದೆ ಹೊಸೂರಿನ ಮೋಹನ್ ಅಂತ. ಈ ಮೋಹನ್ನಿಗೆ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಹೆಚ್ಚು ಕಡಿಮೆ ಒಂದು 25 ಎಕರೆ ತೋಟ ಇತ್ತಂತೆ. ಆ ತೋಟದಲ್ಲೇ ಒಳ್ಳೆ ಮನೆ ಮಾಡ್ಕೊಂಡಿದ್ರು. ಹಣಕ್ಕೇನು ಕಡಿಮೆ ಇರಲಿಲ್ಲ, ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ಬೇಕಾದಷ್ಟು ಹಣ, ದುಡಿಮೆ ಎಲ್ಲವೂ ಕೂಡ ಇತ್ತು. ಬಹಳ ಚೆನ್ನಾಗಿದ್ದಾರೆ, ಅನುಕೂಲಸ್ಥರು ಎನ್ನುವಂಥ ಕಾರಣಕ್ಕಾಗಿ ಈ ಬೇವಿನಹಳ್ಳಿಯ ಸ್ವಾತಿಯನ್ನ ಈ ಗೆದ್ದೆ ಹೊಸೂರಿನ ಮೋಹನ್ಗೆ 2 ವರ್ಷದ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು. ಮದುವೆ ಆದ ಆರಂಭದಲ್ಲಿ ಗಂಡ ಹೆಂಡತಿ ನಡುವೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆರಾಮಾಗಿ ಜೀವನ ಸಾಗ್ತಾ ಇತ್ತು, ಎಲ್ಲವೂ ಕೂಡ ಆರಾಮಾಗಿ ಹೋಗ್ತಾ ಇತ್ತು. ಹೀಗಿರುವಂತ ಸಂದರ್ಭದಲ್ಲೇ ಗಂಡ ಹೆಂಡತಿ ಜೊತೆಗೆ ಅತ್ತೆ ಸೊಸೆಯ ನಡುವೆ ಸಣ್ಣ ಪುಟ್ಟ ವಿಚಾರಕ್ಕೆ ಕಿರಿಕು ಶುರುವಾಗಿದೆ. ಆ ಕಿರಿಕು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತಾ ಗಲಾಟೆ ಜಾಸ್ತಿ ಆಗೋದಿಕ್ಕೆ ಶುರುವಾಗಿದೆ. ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಇನ್ನಷ್ಟು ಜಾಸ್ತಿ ಆಗಿಬಿಟ್ಟಿದೆ. ಇನ್ನೊಂದು ಕಡೆಯಿಂದ ಈ ಮೋಹನ್ಗೆ ಏನಾಗಿತ್ತು ಅಂದ್ರೆ, ಈ ಹುಡುಗಿಯ ಮನೆಯವರು ಆರೋಪ ಮಾಡ್ತಿರೋ ಪ್ರಕಾರ ಆತ ಈ ಆನ್ಲೈನ್ ಬೆಟ್ಟಿಂಗ್ ಇದೆ ನೋಡಿ, ಇದು ಎಷ್ಟು ಜನರ ಕುಟುಂಬವನ್ನು ಸರ್ವನಾಶ ಮಾಡುತ್ತೋ ಗೊತ್ತಿಲ್ಲ ಈ ಆನ್ಲೈನ್ ಬೆಟ್ಟಿಂಗ್. ಈತನಿಗೂ ಕೂಡ ಈ ಆನ್ಲೈನ್ ಬೆಟ್ಟಿಂಗ್ನ ಹುಚ್ಚು ಶುರುವಾಗಿ ಬಿಟ್ಟಿತ್ತು. ವಿಪರೀತವಾಗಿ ಆತ ಗೇಮ್ ಎಲ್ಲವನ್ನು ಕೂಡ ಆಡ್ತಾ ಇದ್ದಂತೆ, ರಮ್ಮಿ ಸೇರಿದಂತೆ ಬೇರೆ ಬೇರೆ ಗೇಮ್ಗಳನ್ನ ಆಡ್ತಾ ಇದ್ದ. ಆತನಿಗೆ ಬೇಕಾದಷ್ಟು ಜಮೀನು ಅದೆಲ್ಲವೂ ಕೂಡ ಇದ್ರೂ ಕೂಡ ತಕ್ಷಣಕ್ಕೆ ಆತನಿಗೆ ಹಣ ಸಿಗ್ತಾ ಇರ್ಲಿಲ್ವಲ್ಲ. ಈ ಕಾರಣಕ್ಕಾಗಿ ಹೆಂಡತಿ ಮನೆಯವ್ರನ್ನ ಪೀಡಿಸ್ತಾ ಇದ್ದಂತೆ. ಅಂದ್ರೆ ಬೇಕಾದಷ್ಟು ವರದಕ್ಷಿಣೆ ಕೊಟ್ಟಿದ್ರು, ಚಿನ್ನ ದುಡ್ಡು ಎಲ್ಲವನ್ನೂ ಕೂಡ ಕೊಟ್ಟು ಮದುವೆ ಮಾಡಿದ್ರು.
ಆದ್ರೂ ಕೂಡ ನಾನು ಆನ್ಲೈನ್ ಬೆಟ್ಟಿಂಗ್ ಗೇಮ್ ಅನ್ನ ಆಡಬೇಕು ಎನ್ನುವ ಕಾರಣಕ್ಕಾಗಿ ಹೆಂಡತಿ ಮನೆಯವರ ಹತ್ರ ದುಡ್ಡು ಕೇಳ್ತಾ ಇದ್ನಂತೆ. ಹೆಂಡತಿ ಅಣ್ಣನ ಹತ್ರ, ತಮ್ಮನ ಹತ್ರ, ಅಪ್ಪ ಅಮ್ಮ ಜೊತೆಗೆ ಹೆಂಡತಿನೂ ಕೂಡ ಪೀಡಿಸ್ತಾ ಇದ್ನಂತೆ. 10,000 ತಗೊಂಡ್ ಬಾ, 20,000 ತಗೊಂಡ್ ಬಾ, ಅಥವಾ ಇಂತಿಷ್ಟು ಹಣವನ್ನ ತೆಗೆದುಕೊಂಡು ಬಾ ಅಂತ ಹೇಳಿ. ಜೊತೆಗೆ ಎಲ್ಲ ವಿಚಾರಗಳು ಕೂಡ ಸೇರಿ ಗಂಡ ಹೆಂಡತಿ ನಡುವೆ ಆ ಕಿರಿಕೆಲವು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಹೆಂಡತಿ ಹತ್ರ ಯಾಕೆ ಆತ ದುಡ್ಡು ಕೇಳ್ತಿದ್ದ ಅಥವಾ ಅವ್ರ ಮನೆ ಹತ್ರ ದುಡ್ಡಿಗೋಸ್ಕರ ಪೀಡಿಸ್ತಾ ಇದ್ದ ಅಂದ್ರೆ, ಅಷ್ಟೊತ್ತಿಗಾಗ್ಲೇ ಜಗಳ ಒಂದು ಹಂತಕ್ಕೆ ಹೋಗಿಬಿಟ್ಟು ಆತ ಈ ಕಾರಣಕ್ಕಾಗಿ ಆದ್ರೂ ಬಿಟ್ಟು ಹೋಗಿಬಿಡ್ಲಿ ಎನ್ನುವಂಥ ಮನಸ್ಥಿತಿಗೆ ಬಂದು ಬಿಟ್ಟಿದ್ದ. ಈ ಕಾರಣಕ್ಕಾಗಿ ಈ ರೀತಿಯಾಗಿ ಕಿರಿಕಿರಿ ಮಾಡೋದು ಅಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ದ. ಹೀಗಿರುವಾಗಲೇ ಸ್ವಾತಿಗೆ ಮಗು ಕೂಡ ಆಗತ್ತೆ, ಹೆಣ್ಣು ಮಗು. ಅದಾದ ಬಳಿಕ ಸ್ವಾತಿ ಈ ಗಂಡನ ಈ ಕಿರುಕುಳ ಅಥವಾ ಹಿಂಸೆಯನ್ನ ತಾಳಲಾರದೆ ತನ್ನ ತವರು ಮನೆಯಲ್ಲೇ ಆಕೆ ಇದ್ಲಂತೆ. ತವರು ಮನೆಯವರೇ ಆಕೆಯನ್ನ ನೋಡ್ಕೊಳ್ತಾ ಇದ್ರು. ಹೀಗಿರುವಾಗಲೇ ಕೇವಲ 5 ದಿನಗಳ ಹಿಂದಷ್ಟೇ ಸ್ವಾತಿ ತನ್ನ ಗಂಡನ ಮನೆಗೆ ಬಂದಿದ್ಲಂತೆ. ಗಂಡನ ಮನೆಗೆ ಬಂದಾಗಲೂ ಕೂಡ ಗಂಡ ಹೆಂಡತಿಯ ನಡುವೆ ಕಿರಿಕು ಜಗಳ ಅದೆಲ್ಲವೂ ಕೂಡ ಜಾಸ್ತಿ ಆಗಿದೆ. ಅದಾದ ಬಳಿಕ ಸ್ವಾತಿಯ ಅಣ್ಣ ತವ್ರ ಮನೆ ಪಕ್ಕದಲ್ಲೇ ಇದ್ದಂಥ ಕಾರಣಕ್ಕಾಗಿ ತವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾನೆ ತಾಯಿ ಮಗಳನ್ನ. ಆ ಮಗುವನ್ನ ಸ್ವಾತಿ ತನ್ನ ತವರು ಮನೆಯಲ್ಲೇ ಬಿಟ್ಟು ಸ್ವಾತಿ ಮಾತ್ರ ತನ್ನ ತಮ್ಮನ ಜೊತೆಗೆ ತನ್ನ ಗಂಡನ ಮನೆಗೆ ಬಂದಿದ್ದಾಳೆ. ಗಂಡ ಹೋಗಿ ಸ್ವಲ್ಪ ಹೊತ್ತಿಗೆ ಫೋನ್ ಮಾಡಿ ಕಿರಿಕಿರಿ ಮಾಡ್ತಾ ಇದ್ದಂತೆ. ಈ ಕಾರಣಕ್ಕಾಗಿ ಸ್ವಾತಿ ಮನೆಗೆ ಬಂದಿದ್ದಾಳೆ. ಮನೆಗೆ ಬಿಟ್ಟಂತ ತಮ್ಮ ಸೀದಾ ತನ್ನ ಮನೆಗೆ ವಾಪಸ್ ಹೋಗಿದ್ದಾನೆ. ಅದಾದ ಬಳಿಕ ಗಂಡ ಹೆಂಡತಿ ನಡುವೆ ಮತ್ತೆ ಕಿರಿಕು ಜಗಳ ಅದೆಲ್ಲವೂ ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಅದಾದ ಬಳಿಕ ಸ್ವಾತಿಯ ಅಣ್ಣ ಸ್ವಲ್ಪ ಹೊತ್ತು ಆದ ಬಳಿಕ ಮೊನ್ನೆ ಸಂಜೆ 6 ಗಂಟೆಯ ಸುಮಾರಿಗೆ ಆ ಮಗು ಅಲ್ಲೇ ಇತ್ತಲ್ಲ, ಆ ಮಗುವನ್ನ ಮನೆಯಿಂದ ಕರ್ಕೊಂಡು ಸೀದಾ ಸ್ವಾತಿ ಹತ್ರ ಬಿಡೋದಿಕ್ಕೆ ಅಂತ ಬಂದಿದ್ದಾನೆ. ಬಂದಂತ ಸಂದರ್ಭದಲ್ಲಿ ಮೋಹನ್ ಮನೆಯ ಹೊರಗಡೆ ಕುತ್ಕೊಂಡಿದ್ದಂತೆ. ಹೆಂಡತಿಯ ಫೋನನ್ನ ಹಿಡ್ಕೊಂಡು ಮನೆಯ ಹೊರಗಡೆ ಕೂತಿದ್ದ. ಹೆಂಡತಿ ಮನೆಯ ಬಾಗ್ಲನ್ನ ಹಾಕೊಂಡು ಒಳಗಡೆ ಇದ್ಲು ಆಕೆ. ಹೀಗಾಗಿ ಆತ ಬಂದವನು ಭಯ ಶುರುವಾಗ್ಬಿಟ್ಟಿದೆ. ಮೊದಲೇ ಗಂಡ ಹೆಂಡತಿ ನಡುವೆ ಗಲಾಟೆ ಆಗ್ತಿತ್ತಲ್ಲ, ಏನಾದ್ರು ಎಡವಟ್ಟಾಗಿರ್ಬೇಕು ಎನ್ನುವ ಕಾರಣಕ್ಕಾಗಿ ತನ್ನ ಬಾವ ಮೋಹನ್ಗೆ ಆತ ಪ್ರಶ್ನೆ ಮಾಡಿದ್ದಾನೆ. ಆತನು ಕೂಡ ಯಾವುದನ್ನು ಬಾಯಿ ಬಿಟ್ಟಿಲ್ಲ. ಅದಾದ ಬಳಿಕ ಆತ ಜೋರಾಗಿ ಡೋರನ್ನ ಬಡಿಯೋದಿಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅದಾದ ನಂತರ ಮನೆಯ ಮೇಲೆ ಹತ್ತಿ ಅಲ್ಲಿ ಹಂಚೆಲ್ಲವನ್ನು ಕೂಡ ಓಪನ್ ಮಾಡಿ ಒಳಗಡೆ ಇಣುಕಿ ನೋಡಿದಾಗ ಆಕೆಯ ಸ್ಥಿತಿ ಹೇಗಿತ್ತು ಅಂದ್ರೆ ನೇಣು ಬಿಗಿದಂತ ಸ್ಥಿತಿಯಲ್ಲಿ ಆಕೆ ಇದ್ಲು. ಅದಾದ ಬಳಿಕ ಆ ಹುಡುಗಿ ಅಂದ್ರೆ ಸ್ವಾತಿಯ ಅಣ್ಣನಿಗೆ ಕೈಕಾಲೇ ನಡುಕ ಶುರುವಾಗ್ಬಿಟ್ಟಿದೆ. ಆತ ಮೋಹನನ್ನ ಪ್ರಶ್ನೆ ಮಾಡೋದಿಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ಆತ ಓಡ್ ಹೋಗಿಬಿಟ್ಟಿದ್ದಾನೆ. ಅಂದ್ರೆ ಸ್ವಾತಿಯ ಗಂಡ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಅದಾದ ಬಳಿಕ ಈ ವಿಚಾರ ತವ್ರ ಮನೆಯವರಿಗೂ ಕೂಡ ಗೊತ್ತಾಗಿದೆ. ಅವರೆಲ್ಲರೂ ಕೂಡ ಬಂದಿದ್ದಾರೆ. ಅವ್ರು ಮೊದಲು ಆರೋಪ ಮಾಡಿದ್ದೇನಪ್ಪಾ ಅಂದ್ರೆ, ಇವರೇ ಏನೋ ಮಾಡಿ ಈ ರೀತಿಯಾಗಿ ಆಕೆಯನ್ನ ಫ್ಯಾನ್ಗೆ ನೇತು ಹಾಕಿಬಿಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಆರೋಪವನ್ನ ಮಾಡಿದ್ರು. ಗಲಾಟೆ ಎಲ್ಲವೂ ಕೂಡ ಶುರುವಾಯಿತು. ಅದಾದ ಬಳಿಕ ತವ್ರ ಮನೆಯ ಕಡೆಯಿಂದ ಹೆಚ್ಚು ಕಡಿಮೆ 400 ರಿಂದ 500 ಜನ ಜಮಾಯಿಸಿದ್ದಾರೆ. ವಿಪರೀತ ಸಿಟ್ಟಲ್ಲಿದ್ರು, ವಿಪರೀತ ಕೋಪದಲ್ಲಿದ್ರು. ಹೀಗಾಗಿ ಆ ತೋಟದ ಮನೆಯಲ್ಲಿ ಇದ್ದಂತ ಒಂದು ಶೆಡ್ಗೆ ಬೆಂಕಿ ಹಚ್ಚಿದ್ದಾರೆ, 2 ಬೈಕ್ಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ, ಮನೆಗೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ, ಮನೆಯ ಕಿಟಕಿ ಗಾಜು ಎಲ್ಲವನ್ನೂ ಕೂಡ ಪುಡಿ ಪುಡಿ ಮಾಡಿಬಿಟ್ಟಿದ್ದಾರೆ. ಜೋರಾಗಿ ಗಲಾಟೆ ಜಗಳ ಎಲ್ಲವೂ ಕೂಡ ಶುರುವಾಗಿಬಿಟ್ಟಿದೆ. ಅದಾದ ಬಳಿಕ ಈ ಮೋಹನ್ ಎಲ್ಲಿ ಹೋದ ಅಂತ ಹುಡುಕೋದಕ್ಕೆ ಶುರು ಮಾಡಿದ್ದಾರೆ. ರಾತ್ರಿ ಪೂರ್ತಿ ಎಷ್ಟೇ ಹುಡುಕಿದ್ರು ಕೂಡ ಆತ ಸಿಕ್ಕಿಲ್ಲ.
ಮಾರನೇ ದಿನ ಅಂದ್ರೆ ನಿನ್ನೆ ಬೆಳಿಗ್ಗೆ ಸುಮಾರಿಗೆ ಅವ್ರ ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಕೆರೆಯಲ್ಲಿ ಒಂದು ದೇಹ ಪತ್ತೆಯಾಗಿದೆ. ಯಾರದ್ದು ಅಂತ ನೋಡಿದಾಗ ಈ ಮೋಹನ್ನ ದೇಹ. ಅಂದ್ರೆ ಹೆಂಡತಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದ ಹಾಗೆ, ಮನೆ ಬಳಿ ಗಲಾಟೆ ಎಲ್ಲವೂ ಕೂಡ ಜೋರಾಗ್ತಾ ಇದ್ದ ಹಾಗೆ ಆತ ಅಲ್ಲಿಂದ ಭಯದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾನೆ. ಎಸ್ಕೇಪ್ ಆಗೋದು ಸೀದಾ ಕೆರೆಗೆ ಹಾರಿರಬಹುದು ಎನ್ನುವ ರೀತಿಯಲ್ಲಿ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಒಟ್ಟಾರೆಯಾಗಿ ಒಂದು ಕಡೆಯಿಂದ ಸ್ವಾತಿಯೂ ಕೂಡ ಪ್ರಾಣವನ್ನ ಕಳ್ಕೊಂಡ್ರು. ಅವರಾಗಿಯೇ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರ ಅಥವಾ ಬೇರೆ ಏನಾದ್ರೂ ಆಗಿದೆಯಾ, ಅದು ತನಿಖೆಯ ನಂತರ ವಿಚಾರ ಗೊತ್ತಾಗಬೇಕಿದೆ. ಆದ್ರೆ ತಕ್ಷಣಕ್ಕೆ ಬೇರೆ ಏನಾದ್ರೂ ಆಗಿರಬಹುದು ಅಂತ ಅನುಮಾನ ಬರೋ ರೀತಿಯಲ್ಲಿ ಇಲ್ಲ. ಯಾಕಂದ್ರೆ ಮನೆಯ ಡೋರ್ ಒಳಗಡೆಯಿಂದ ಲಾಕ್ ಆಗಿತ್ತು. ಈಗ ಗಂಡ ಹೆಂಡತಿ ನಡುವೆ ಏನೋ ಜಗಳ ಜಾಸ್ತಿ ಆಗಿಬಿಟ್ಟಿದೆ. ಆ ಕೋಪದಲ್ಲಿ ಸ್ವಾತಿ ಇಂಥದ್ದೊಂದು ಕೆಲಸವನ್ನ ಮಾಡ್ಕೊಂಡಿರಬಹುದು. ಇತ್ತ ಭಯದಲ್ಲಿ ಓಡ್ ಹೋದಂತ ಮೋಹನ ಆತನು ಕೂಡ ಈ ರೀತಿಯಾಗಿ ತನ್ನ ಪ್ರಾಣವನ್ನ ತಾನೇ ಕಳ್ಕೊಂಡು ಬಿಟ್ಟಿದ್ದಾನೆ. ಒಟ್ಟಾರೆ ಗಂಡ ಹೆಂಡತಿ ಇಬ್ಬರೂ ಕೂಡ ಪ್ರಾಣವನ್ನ ಕಳ್ಕೊಂಡ್ರು. ಆದ್ರೆ ಇದೀಗ ಅನಾಥವಾಗಿದ್ಯಾರು ಅಂದ್ರೆ ಬರೀ 1 ವರ್ಷದ ಆ ಹೆಣ್ಣು ಮಗು. ತಾನು ಮಾಡದಂತಹ ತಪ್ಪಿಗೆ ಇನ್ನೂ ಕೂಡ ಪ್ರಪಂಚವನ್ನ ಸರಿಯಾದ ರೀತಿಯಲ್ಲಿ ಆಕೆ ಆ ಮಗು ನೋಡೇ ಇಲ್ಲ. ಅಷ್ಟರ ಒಳಗಾಗಿ ಇದೀಗ ಅಪ್ಪ ಅಮ್ಮ ಇಬ್ಬರನ್ನೂ ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಬಂಧುಗಳೇ, ಆ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಹೇಳಿದ್ದು, ಎಲ್ಲವೂ ಚೆನ್ನಾಗಿತ್ತು, ಇವರಿಗೆ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ. ಬೇಕಾದಷ್ಟು ಜಮೀನಿತ್ತು, ಆ ಮೂಲಕ ಹಣವೂ ಕೂಡ ಬರ್ತಾ ಇತ್ತು, ಸುಂದರವಾದಂಥ ಸಂಸಾರ. ಆದರೆ ಹೀಗಿರುವಾಗಲೇ ಗಂಡ ಹೆಂಡತಿ ನಡುವೆ ಕಿರಿಕ್ ಶುರುವಾಗುತ್ತೆ. ಇತ್ತ ಮೋಹನನಿಗೆ ಈ ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳ ಬಗ್ಗೆ ಮೋಹ ಜಾಸ್ತಿ ಆಗಿಬಿಡುತ್ತೆ. ಅದು ಹೋಗ್ತಾ ಹೋಗ್ತಾ ಇಡೀ ಕುಟುಂಬವನ್ನ, ಇಡೀ ಸಂಸಾರವನ್ನ ಸರ್ವನಾಶ ಮಾಡುವ ಹಂತಕ್ಕೆ ತೆಗೆದುಕೊಂಡು ಹೋಗಿಬಿಡ್ತು. ಬಂಧುಗಳೇ, ಏನಂತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ನಾನು ಅವ್ನ ಜೊತೆ ಇರಬೇಕು, ಬದುಕಬೇಕು. ಹೀಗೆ ಸರಿ ಒಂದ್ಸತಿ ಜಗಳ ಆದಾಗ ನಮ್ಮ ಮನೆಗೆ ಬರಬೇಡ ಅಂದವನು. ಅವಾಗೆಲ್ಲ ನಮ್ಮ ಚಿಕ್ಕಪ್ಪರೆಲ್ಲ ಹೋಗಿ ನ್ಯಾಯ ಮಾಡಿ ಏನಕ್ಕೆ ಏನು ಕೇಳಿದಾಗ ನ್ಯಾಯ ಆಗಿ ಬುದ್ಧಿ ಒಳಗೆ ಬುದ್ಧಿ ಗಿದ್ದಿಲ್ಲ ಹೇಳಿ ಬಿಟ್ಟು ಬಂದರು. ಅದಾದಮೇಲೆ ಮತ್ತೆ ಬಾಂಡಿ ತನಿಖೆ ಅಂತ ಕರ್ಕೊಂಬಂದವನ್ನ ಎಲ್ಲಿ ಕರ್ಕೊಂಬಂದವಳನ್ನ ಇಷ್ಟು ದಿವಸ ಇಟ್ಕೊಂಡಿದ್ದವ್. ನಿನ್ನೆ 6 ದಿನದ ಹಿಂದೆ ಅಷ್ಟೇ ಕರ್ಕೊ ಹೋದ್ರು. ಅದನ್ನು ನಾವು ಕಳ್ಸಲ್ಲ, 4ನೇ ತಾರೀಕು ಒಂದು ವರ್ಷ ಪಾಪುಗೆ ಕಳಿಸ್ಕೊಡ್ತೀವಿ ಅಂದ, ಕೇಳಲಿಲ್ಲ. ಜಗಳ ಮಾಡ್ಕೊಂಡು ಅವ್ರ ಮೇಲೆ ನ್ಯಾಯ ಮಾಡ್ಕೊಂಡು ಇಬ್ಬರೇ ಬಂದು ಕರ್ಕೊ ಹೋದ್ರು. ನಾವು ಕಳಿಸ್ಕೊಟ್ರೆ ಸರಿ ಆಯ್ತು ತಮ್ಮ ಅಂತ. 5 ದಿವ್ಸ ಗಂಟೆ ಏನೇನು ನಡೀತು ಏನು ನಮಗಂತೂ ಏನು ಹೇಳಲಿಲ್ಲ. ಅದು ನಿನ್ನೆ ಕರೆಕ್ಟಾಗಿ 4:30ಗೆ ನಾನು ಬಂದು ಹೋದೆ, ಕರೆದು ಫೋನ್ ಮಾಡಿ ಬಾರಣ್ಣ ಮನೆಗೆ ಬರ್ತೀನಿ ಅಂತ. ಸರಿ ಆಯಿತು ಅಂತ ಹೋದೆ. ಅವ್ರ ಮನೇಲಿ ಯಾರು ಇತ್ತಿಲ್ಲ, ಅವನು ನನ್ನ ತಂಗಿ ಪಾಪು ಮೂರೇ ಜನ ಇದ್ದರು. ನಾನು ಹೋಗಿ ಅವಳನ್ನ ಕರ್ಕೊಂಡು ಊಟ ಮಾಡಿಸ್ಕೊಂಡು ನಾನು 4:30 5 ಗಂಟೆಗೆ ಮನೆಗೆ ಹೋಗ್ತೀನಿ, 6 ಗಂಟೆ ಪಾಪು ಕರ್ಕೊಬಂದು ಸರಿ ಆಯಿತು ಕಣವ ಅಂತ ಅವಳನ್ನ ಕಳಿಸ್ಕೊಟ್ಟೆ. ನನ್ನ ತಮ್ಮ ಕರ್ಕೋಗ್ಬಿಟ್ಟ. ನಾನು ಪಾಪನ 6 ಗಂಟೆಗೆ ಕರ್ಕೊ ಹೋದೆ. ಕರ್ಕೊ ಹೋದೆ, ಇವನು ಹೊರಗಡೆ ಬೀಗ, ನನ್ನ ತಂಗಿ ಮೊಬೈಲು ಎಲ್ಲ ಇಟ್ಕೊಂಡು ಕೂತಿದ್ದ ಹೊರಗಡೆ. ಬೀಗ ಜೋಬಳಿತ್ತು, ನಾನು ನೋಡಿಲ್ಲ. ಮೊಬೈಲ್ ಮಾತ್ರ ಟೇಬಲ್ ಮೇಲೆ ಇಟ್ಟಿದ್ದ. ಸುಮಾರು ಸತಿ ಕದ ತೊಡ್ತೋ ಕುರ್ತೋ ಕೂಗ್ದೋ ಎಲ್ಲ ಕೂಗ್ದು. ನಾನು ನನ್ನ ತಂಗಿ ಇನ್ನೊಬ್ಳು ತಂಗಿ ಅವನು 3 ಜನ ಕೂಗ್ದೋ, ಏನು ಸೌಂಡ್ ಇಲ್ಲ. ಹಿಂದ್ಗಡೆ ಡೋರೆಲ್ಲ ಕೆಚ್ಚದೋ, ಏನು ಮಾಡಿದ್ರು ಸೌಂಡ್ ಇಲ್ಲ. ಸರಿ ಆಯಿತು ಬನ್ನಿ ಈ ಕಡೆ ಬನ್ನಿ, ಮೆಟ್ಲ ಇದು ಏಣಿ ಹತ್ತಿ ಅಂದ್ಬಿಟ್ಟು ಏಣಿ ಹಾಕ್ಬಿಟ್ಟು ಸೀಟ್ ಮೇಲೆ ಹತ್ತಿಸ್ದ. ಒಂದು 10ರಿಂದ 12 ಅಡಿ ಹೈಟೆ ಸೀಟು ಹತ್ತಿಸ್ಬಿಟ್ಟು ಏಣಿ ತೆಗೆದ್ಬಿಟ್ಟು ನಾನು ಈ ಕಡೆ ಬಂದಾಗ ಏಣಿ ಎತ್ಬಿಟ್ಟವನೆ. ನಮ್ಮೊಂದು ಚಿಕ್ಕ ಮಿರರಲ್ಲಿ ನೋಡ್ತೀನಿ, ನ್ಯಾಟ್ ಬಿದ್ದಿರೋ ಥರ ಕಾಣಿಸಿದ್ದು. ನಾನು ಕಿಚ್ಚ ಸ್ಟಾರ್ಟ್ ಮಾಡಿದಕ್ಕೆ ಡೋರ ತೆಗೆದ್ಬಿಟ್ಟು ಮ್ಯಾಗ ಬಂದು ಅವಳು ನೋಡ್ಬಿಟ್ಟು ನನ್ನ ತಂಗಿ ಓಡ್ ಬಂದು ಇಳಿದ್ಬಿಟ್ಟು ಓಡೋದ. ನನಗೆ ಇಳಿಯಕ್ಕೆ ಜಾಗಿಲ್ಲ ಅಂದಾಗ ಆ ಕಡೆ ರೂಮ್ಗೆ ಹೋದೆ. ಆ ಕಡೆ ರೂಮಿಂದ ಚಿಲ್ಕ ತೆಗೆದಾಗ ನನ್ನ ತಂಗಿ ಓಡ್ ಬಂದು ಚಿಲ್ಕ ತೆಗೆದು ನಾನು ಅವಳು ಬಂದು ಎತ್ಕೊಂಡು ತೆಗಿಯೋಕೆಲ್ಲ ನೋಡಿದೆ. ಎಷ್ಟೊತ್ತಲ್ಲ ಪ್ರಾಣ ಹೋಗಿದ್ದು.
ಮಗು ಎಷ್ಟು ವರ್ಷ?
ಸೊ ಮಗುವಿಗೆ 11 ತಿಂಗಳು, 4ನೇ ತಾರೀಕು ಬಂದರೆ 1 ವರ್ಷ ಪಾಪುಗೆ.
ಕಂಪ್ಲೇಂಟ್ ಕೊಟ್ರಾ?
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಏನು ಜಾಸ್ತಿ ವರದಕ್ಷಿಣೆ ಕೇಳ್ತಿದ್ರಾ?
FIR ಕೇಸ್ ಆಗಿದೆ ಸರ್.
ವರದಕ್ಷಿಣೆಗೆ ಪೀಡಿಸ್ತಿದ್ರಾ?
ಹೌದು ಸರ್, ವರದಕ್ಷಿಣೆ ಪೀಡಿಸಿ ಈಗ ಒಂದು 2 ತಿಂಗಳಲ್ಲಷ್ಟೇ 3 ಲಕ್ಷ ದುಡ್ಡು ಇಸ್ಕೋಬೋದು ಇದೇ ವಿಚಾರಕ್ಕೆ. ಬರೀ ಬೆಟ್ಟಿಂಗು ಅದು ಇದು ಎಲ್ಲ ಮೊಬೈಲ್ ಆನ್ಲೈನ್ ಗೇಮು ಇದೇ ಜಾಸ್ತಿ.